Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎಂಥವರ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ ವಾಸ ಮಾಡ್ತಾಳೆ, ದರಿದ್ರ ಲಕ್ಷ್ಮಿ ನಮ್ಮ ಮನೆಯ ಒಳಗಡೆ ಬರಬಾರ್ದು ಅಂದರೆ ಯಾವ ಯಾವ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಜ್ಯೇಷ್ಠಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿ ಬೇರೆ ಯಾರೂ ಅಲ್ಲ, ನಾವು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡುವಂಥ ಮಹಾಲಕ್ಷ್ಮೀ ದೇವಿಯವರ ಅಕ್ಕ. ಯಾವ ಮನೆಯಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೋ ಅಂಥವ ಮನೆಯಲ್ಲಿ ಜ್ಯೇಷ್ಠಲಕ್ಷ್ಮಿಯ ಪ್ರವೇಶ ಆಗೋದಿಲ್ಲ. ಯಾವ ಮನೆಯಲ್ಲಿ ದಾರಿದ್ರ್ಯ ತುಂಬಿರುತ್ತೋ, ಜ್ಯೇಷ್ಠಲಕ್ಷ್ಮಿ ವಾಸ ಮಾಡ್ತಿರ್ತಾಳೋ ಅಂತಹ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯ ನಿವಾಸ ಖಂಡಿತವಾಗ್ಲೂ ಇರೋದಿಲ್ಲ. ಹಾಗಿದ್ರೆ ಈ ಜ್ಯೇಷ್ಠಲಕ್ಷ್ಮಿ ಯಾರ ಮನೆಯಲ್ಲಿ ಇರ್ತಾಳೆ? ಈ ದಾರಿದ್ರ್ಯ ಲಕ್ಷ್ಮಿ ಮನೆಯಲ್ಲಿ ವಾಸ ಮಾಡೋದ್ರಿಂದ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಯಾವ ರೀತಿ ತೊಂದರೆಗಳಾಗತ್ತೆ ಅನ್ನೋದೆಲ್ಲದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ, ಯಾರ ಮನೆ ಯಾವಾಗಲೂ ಕೂಡ ನೀಟಾಗಿರುತ್ತೋ ಅಂತಹ ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿಯ ನಿವಾಸ ಇರುತ್ತೆ. ಅದೇ ರೀತಿಯಲ್ಲಿ ಯಾರ ಮನೆ ಯಾವಾಗಲೂ ಗಲೀಜಾಗಿ ಇಟ್ಕೊಂಡಿರ್ತಾರೋ, ಎಲ್ಲಿನ ವಸ್ತುಗಳು ಅಲ್ಲಲ್ಲೇ ಬಿದ್ದಿರುತ್ತೆ, ಮನೆ ತುಂಬ ಜಾಡು ಕಟ್ಟಿರುತ್ತೆ, ಒಂಥರ ಮನೆಯಲ್ಲಿ ಕೆಟ್ಟ ವಾಸನೆ, ಕಟು ವಾಸನೆ ಬರ್ತಾ ಇರುತ್ತೆ, ಇಂತಹ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿಯ ವಾಸ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಹಾಸಿಗೆಯನ್ನು ನೀಟಾಗಿ ಮಡಚಿ ಮನೆಯ ಕಸವನ್ನು ಗುಡಿಸ್ಬೇಕು, ಮನೆಯನ್ನು ನೀಟಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ಇನ್ನು ಎರಡನೆಯದಾಗಿ, ಯಾರ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ವಾಸ ಮಾಡ್ತಿರ್ತಾಳೋ ಅಂತಹವರ ಮನೆಯಲ್ಲಿ ಸಮಯ ಪ್ರಜ್ಞೆ ಅನ್ನೋದಿರಲ್ಲ. ಯಾವ ಕೆಲಸ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಅಂತ ನಿಯಮ ಅವ್ರಿಗೆ ಇರೋದಿಲ್ಲ. ಏನೋ ಒಂದು ಕೆಲಸ ಇರುತ್ತೆ, ಆ ಕೆಲಸವನ್ನು ನಾಳೆ ಮಾಡೋಣ, ನಾಡ್ದು ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ. ಹಾಗೆಯೇ ಯಾರ ಮನೆಯಲ್ಲಿ ದರಿದ್ರ ದೇವತೆ ವಾಸವಾಗಿರ್ತಾಳೋ ಅಂಥವರು ವ್ಯಥಾರ್ಥವಾಗಿ ಸಮಯವನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ಯಾವಾಗಲೂ ಫೋನು, ಟಿ ವಿಗೆ ಅಡಿಕ್ಟ್ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಬೇರೆ ಇನ್ನಿತರ ವ್ಯಸನಗಳನ್ನು ಕೂಡ ರೂಢಿ ಮಾಡ್ಕೊಂಡಿರ್ತಾರೆ. ಮದ್ಯಪಾನ ಸೇವಿಸುವಂಥದ್ದು, ಸ್ಮೋಕಿಂಗ್ ಮಾಡುವಂಥದ್ದು, ಈ ರೀತಿಯಾಗಿ. ಇನ್ನು ಮೂರನೇದಾಗಿ, ಯಾರ ಮನೆಯಲ್ಲಿ ದರಿದ್ರ ದೇವತೆ ವಾಸ ಮಾಡ್ತಾಳೆ ಅಂತಂದರೆ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಟ್ಟು ಮಾತಾಡಿಸೋದಿಲ್ವೋ, ಅವರನ್ನು ಗೌರವ ರೀತಿಯಲ್ಲಿ ನಡೆಸ್ಕೊಳ್ಳೋಲ್ವೋ ಅಂಥವರ ಮನೆಯಲ್ಲೂ ಕೂಡ ದರಿದ್ರ ದೇವತೆ ವಾಸವಾಗಿರ್ತಾಳೆ. ಹೆಣ್ಣು ಮಕ್ಕಳನ್ನು ಕೆಟ್ಟ ಕೆಟ್ಟ ಪದದಲ್ಲಿ ಬೈಯೋ ಅಂಥದ್ದು, ಅವರನ್ನು ದೈಹಿಕವಾಗಿ ಹಿಂಸೆ ಕೊಡುವಂಥದ್ದು, ಈ ರೀತಿ ಮಾಡುವಂಥವ್ರ ಮನೆಯಲ್ಲೂ ಕೂಡ ದಾರಿದ್ರ ದೇವತೆ ನೆಲೆಸ್ತಾಳೆ. ಆ ಮನೆಯಲ್ಲಿ ಯಾವತ್ತಿಗೂ ಕೂಡ ಮಹಾಲಕ್ಷ್ಮಿಯ ಪ್ರವೇಶ ಅನ್ನೋದು ಆಗೋದಿಲ್ಲ. ಇನ್ನು ನಾಲ್ಕನೇದಾಗಿ, ಯಾವ ಮನೆಯಲ್ಲಿ ಯಾವಾಗಲೂ ಕೂಡ ಪದೇ ಪದೇ ಜಗಳ ಆಡುವಂಥದ್ದು, ಜೋರು ಜೋರಾಗಿ ಮಾತಾಡುವಂಥದ್ದು ಈ ರೀತಿ ನಡೀತಾ ಇರುತ್ತೋ ಅಂಥವರ ಮನೆಯಲ್ಲೂ ಕೂಡ ದಾರಿದ್ರ ದೇವತೆ ವಾಸ ಮಾಡ್ತಾಳೆ. ಒಂದು ಸಲ ದಾರಿದ್ರ ದೇವತೆ ಮನೆಯಲ್ಲಿ ನೆಲೆಸಿದ್ಲು ಅಂತಂದರೆ ಈ ಜಗಳಗಳೆಲ್ಲ ಏನಿದೆ ಅದು ಇನ್ನೂ ಕೂಡ ಅತಿರೇಕಕ್ಕೆ ಹೋಗುತ್ತೆ. ಮನೆಯಲ್ಲಿ ಹೆಚ್ಚೆಚ್ಚಿಗೆ ಜಗಳ ಆಗೋದು ಅಥವಾ ಕೂಗಾಡೋದು, ಒಬ್ಬರ ಮೇಲೊಬ್ಬರು ಕೈ ಎತ್ತುವಂಥದ್ದು, ಇದೆಲ್ಲದನ್ನು ಕೂಡ ನೋಡಿ ಖುಷಿ ಪಡ್ತಾ ಇರ್ತಾಳಂತೆ. ಇನ್ನು ಐದನೇದಾಗಿ, ಯಾರು ಪದೇ ಪದೇ ಸಾಲವನ್ನು ತೆಗೆದುಕೊಳ್ತಾ ಇರ್ತಾರೋ, ಯಾರು ಪದೇ ಪದೇ ಹಣವನ್ನು ಲೆಕ್ಕಕ್ಕೆ ಇಡದೆ ಪೋಲು ಮಾಡ್ತಾ ಇರ್ತಾರೋ ಅಂಥವರ ಮನೆಯಲ್ಲೂ ಕೂಡ ದಾರಿದ್ರ್ಯ ದೇವತೆ ವಾಸ ಮಾಡ್ತಾಳೆ. ಇನ್ನು ಕೆಲವರು ಮನೆಯಲ್ಲಿ ನೀವು ಗಮನಿಸಿರ್ಬೋದು, ಒಂದು ಕಿಟಕಿ ಆಗಿರಲಿ ಬಾಗಿಲಾಗಿರಲಿ ದಡಾರ್ ಅಂತ ಹಾಕುವಂಥದ್ದು, ಪಾತ್ರೆಗಳನ್ನೆಲ್ಲ ಹಾಗಾಗೆ ಬೀಳಿಸ್ತಾ ಇರುವಂಥದ್ದು, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇರ್ತಾರೆ ಮನೆಯಲ್ಲಿ. ಅಂಥವರ ಮನೆಯಲ್ಲೂ ಕೂಡ ದಾರಿದ್ರ್ಯ ದೇವತೆ ವಾಸ ಮಾಡ್ತಾ ಇರ್ತಾಳೆ. ಹಾಗಾಗಿನೇ ಯಾವಾಗಲೂ ಮನೆಯನ್ನು ಪೀಸ್ಫುಲ್ಲಾಗಿ ಇಟ್ಕೋಬೇಕು, ನಿಧಾನವಾಗಿ ಮಾತಾಡಬೇಕು, ಜೋರು ಜೋರಾಗಿ ಗಲಾಟೆ ಮಾಡಬಾರ್ದು. ಇನ್ನೊಬ್ಬರ ಮನೆಗೆ ಹೋದಾಗೂ ಅಷ್ಟೇ, ಅವರ ಕಾಲಿಂಗ್ ಬೆಲ್ ಹೊತ್ತುವಾಗಲೂ ಒಂದು ಸಲ ಒತ್ತಿ ಸುಮ್ಮನಾಗುವಂಥದ್ದು, ಅಥವಾ ಬಾಗಿಲು ಬಡಿಯೋದು ಅಷ್ಟೇ, ದಬ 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 ಅಂತ ಬಡಿಯೋದು, ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ರಸ್ತೆಯಲ್ಲೂ ಕೂಡ ಹಾರ್ನ್ ಮಾಡುವಾಗ್ಲೂ ಏನು ಒಂದೇ ಸಮ ಹಾರ್ನ್ ಮಾಡ್ತಾ ಇರೋದು, ಈ ರೀತಿ ಎಲ್ಲ ಮಾಡಬಾರ್ದು. ಮುಖ್ಯವಾಗಿ ಮನುಷ್ಯನಲ್ಲಿ ತಾಳ್ಮೆ ಇರಬೇಕು. ಯಾರ ಮನೆಯಲ್ಲಿ ತಾಳ್ಮೆ ಅನ್ನೋದಿರುತ್ತೋ ಅಂಥವ್ರ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ. ಇನ್ನು ಬಹುಮುಖ್ಯವಾಗಿ ಯಾರ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಡೆಯೋದಿಲ್ವೋ, ಬೆಳಗ್ಗೆ ಸಾಯಂಕಾಲ ದೀಪ ಹಚ್ಚೋದಾಗಿರ್ಬೋದು, ದೀಪ ಹಚ್ಚುವಂಥ ಸಮಯದಲ್ಲಿ ಯಾರ ಮನೆಯಲ್ಲಿ ಮಲ್ಕೊಂಡಿರ್ತಾರೋ ಇಂಥವರ ಮನೆಯಲ್ಲೂ ಕೂಡ ಲಕ್ಷ್ಮಿ ನೆಲೆಸೋದಿಲ್ಲ, ದಾರಿದ್ರ್ಯ ಲಕ್ಷ್ಮಿಯ ವಾಸ ಆಗತ್ತೆ ಆ ಮನೆ. ಇನ್ನು ದಾರಿದ್ರ್ಯ ದೇವತೆ ವಾಸವಾಗಿರುವಂತಹ ಮನೆಯಲ್ಲಿ ಹಾಗೆ ಆ ಮನೆಯಲ್ಲಿ ವಾಸ ಮಾಡ್ತಾ ಇರುವಂಥವರ ಮುಖದಲ್ಲಿಯೂ ಕೂಡ ಒಂಥರ ಏನೋ ಕಳೆನೇ ಇರೋದಿಲ್ಲ, ಯಾವಾಗಲೂ ಕೂಡ ಸೋರೆ ಮುಖ ಹಾಕ್ಕೊಂಡಿರ್ತಾರೆ, ಕೂದಲೆಲ್ಲ ಕೆದ್ರಕೊಂಡಿರ್ತಾರೆ, ನೋಡೋದಕ್ಕೆ ಒಂಥರ ಅಸಹ್ಯ ಅನಿಸ್ತಾ ಇರುತ್ತೆ. ಇದೆಲ್ಲವೂ ಕೂಡ ದರಿದ್ರ ಲಕ್ಷ್ಮೀ ದೇವಿಯ ಒಂದು ಲಕ್ಷಣಗಳು. ಹಾಗಾಗಿ ಯಾವಾಗಲೂ ಕೂಡ ನಾವು ನಮ್ಮ ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಆದಷ್ಟು ನಿಧಾನವಾಗಿ ಮಾತಾಡೋದನ್ನು ಕಲಿಬೇಕು, ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರಬೇಕು. ಹಾಗೂ ಕೂಡ ನಮ್ಮ ಮನೆಯಲ್ಲಿ ದಾರಿದ್ರ್ಯ ದೇವತೆ ವಾಸವಾಗಿದ್ದಾಳೆ ಅಂತ ಗೊತ್ತಾಗಿದ್ದ ತಕ್ಷಣ ನೀವು ಜ್ಯೇಷ್ಠಲಕ್ಷ್ಮಿಯ ಪೂಜೆಯನ್ನು ಮಾಡಿ ದಾರಿದ್ರ್ಯ ಲಕ್ಷ್ಮೀ ದೇವಿಯನ್ನು ಮನೆಯಿಂದ ಹೊರ ಹಾಕಬೇಕಾಗತ್ತೆ. ಅದನ್ನು ಈ ಜ್ಯೇಷ್ಠ ಮಾಸದಲ್ಲಿ ನಾವು ಮಾಡಬೇಕಾಗತ್ತೆ. ಜ್ಯೇಷ್ಠ ಮಾಸ ಮುಗಿತಾ ಇದ್ದಂಗೆ ನಮಗೆ ಆಷಾಢ ಮಾಸ, ಶ್ರಾವಣ ಮಾಸ ಶುರುವಾಗತ್ತೆ. ಶ್ರಾವಣ ಮಾಸದಲ್ಲಿ, ಆಷಾಢ ಮಾಸದಲ್ಲಿ ಸ್ವತಃ ಮಹಾಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮೀ ದೇವಿಯನ್ನು ನಾವು ಮನೆಯಿಂದ ಹೊರಗೆ ಹಾಕಬೇಕು. ಈ ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ಲಕ್ಷ್ಮಿಯನ್ನು ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂತಂದರೆ ಕೆಲವೊಂದು ವಿಧಿವಿಧಾನಗಳಿದೆ. ಪೂಜೆ ಮಾಡಿ ವಿಧಿ ಪ್ರಕಾರವಾಗಿಯೇ ನಾವು ಜ್ಯೇಷ್ಠ ಲಕ್ಷ್ಮಿಯನ್ನು ಮನೆಯಿಂದ ಹೊರಗಡೆ ಕಳಿಸ್ಬೇಕಾಗತ್ತೆ. ಯಾವ ರೀತಿ ನಾವು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನನ್ನ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನೋಡಿದ್ರಲ್ವ ಸ್ನೇಹಿತರೆ, ಎಂಥವರ ಮನೆಯಲ್ಲಿ ದಾರಿದ್ರ್ಯ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.